ಮೂರ್ತಿ ಸರ್ ಅವರು.
ಬಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಬಹುದಿನಗಲಿ.
ಈ ದಿನ ವಿಜಿಲಾಪುರ ಗ್ರಾಮದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮೆಲ್ಲರನ್ನು ಇನ್ವೈಟ್ ಮಾಡಿದ್ದಾರೆ. ನಮ್ಮ ಅಧ್ಯಕ್ಷರಾಗಿರ್ಬೋದು, ನಮ್ಮ ಗ್ರಾಮಸ್ಥರಾಗಿರ್ಬೋದು, ಎಲ್ಲರೂ ನಮ್ಮನ್ನು ಇನ್ವೈಟ್ ಮಾಡಿದ್ದಾರೆ. ಈ ಈ ಕಾರ್ಯಕ್ರಮ ನೋಡಿ ನಮ್ಗೆ ತುಂಬಾ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಇದು ಈ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮ ಇಲ್ಲೇ ಅಲ್ಲ, ಪ್ರ ಸ್ವಾತಂತ್ರ್ಯ ಬಂದಾಗಿಂದ ನಮ್ಮ ಹಿರಿಯರು ಹುತಾತ್ಮರು ನಮ್ಗೋಸ್ಕರ ಎಷ್ಟೋ ದುಡಿದು ಪ್ರಾಣ ತ್ಯಾಗವನ್ನು ತ್ಯಾಗವನ್ನು ಮಾಡಿ ಎಷ್ಟೋ ಜನರು ಹುತಾತ್ಮರಾಗಿದ್ದಾರೆ. ಇಂಥ ದಿವಸ ಈ ದಿನವನ್ನು ನಾವು ಸ್ವಾತಂತ್ರ್ಯ ದಿನಾಚರಣೆ ಅಂತಲ್ಲ, ಒಂದು ಹಬ್ಬ ಅಂತ ಆಚರಣೆ ಮಾಡಿ ನಾವೆಲ್ಲರೂ ಇಲ್ಲೇ ಅಲ್ಲ, ವಿಜಿಲಾಪುರ ಗ್ರಾಮದಲ್ಲೇ ಅಲ್ಲ, ಇಡೀ ಇಡೀ ನಮ್ಮ ದೇಶದಲ್ಲೇ ಒಂದು ದೊಡ್ಡ ಹಬ್ಬವನ್ನಾಗಿ ಆಚರಣೆ ಮಾಡಿ ಸ್ವಾತಂತ್ರ್ಯ ದಿನಾಚರಣೆ ಅನ್ನಾಗಿ ಆಚರಣೆ ಮಾಡ್ಬೇಕು. ಅದೇ ರೀತಿ ಎಲ್ರು ಸಹ ಈ ಒಂದು ಕಾರ್ಯಕ್ರಮವನ್ನು ವಿರುಜ ವಿಜೃಂಭಣೆಯಿಂದ ಮಾಡಕ್ಕೆ ಸಹಾಯ ಮಾಡಿದ್ದೀರಾ. ಎಲ್ರಿಗೂ ನನ್ನ ಧನ್ಯವಾದ.
ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ದೇಶಾದ್ಯಂತ ವಿಜೃಂಭಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ವಿಜಿಲಾಪುರ ಶಾಲೆಯಲ್ಲಿ ಕೂಡ ಈ ಸ್ವಾತಂತ್ರ್ಯ ದಿನಾಚರಣೆ ಹಮ್ಮಿಕೊಂಡಿದ್ದು, ಇವತ್ತಿನ ದಿನ ವಿಶೇಷವಾಗಿ ಏನು ಅಂತಕ್ಕಂಥದ್ದು ನಮ್ಮ ಆರೋಗ್ಯ ಇಲಾಖೆಯನ್ನ ಬರ್ಮಾಡ್ಕೊಂಡು ಮತ್ತೆ ಎಲ್ರಿಗೂ ಸನ್ಮಾನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಬಲ್ಲ ಪಂಚಾಯತ್ ಅಧ್ಯಕ್ಷರಾಗಿದ್ದ ಆನಂದ್ರವರು ನಮ್ಮ ಹತ್ರ ಹೇಳಿದಾಗ, ಆಯ್ತು ನಮ್ಮ ಶಾಲೆಯಲ್ಲಿ ವಿಜೃಂಭಣೆ ಆಚರಣೆಯಲ್ಲಿ ಪ್ರತಿಯೊಂದು ವಿಷಯದಲ್ಲಿ ಹೇಳ್ತಾನೆ ಇರ್ತಾರೆ ಸಮಾನತೆ ಅಂತಕ್ಕಂಥದ್ದು ಬರ್ಬೇಕು ಅಂತ. ನಮ್ಮಲ್ಲಿ ಈಗಲೂ ಅಷ್ಟೇ ಎಲ್ಲರ ಒಳ್ಳೆ ಕೇರಿಗಳಲ್ಲಿ ನಮ್ಮ ದೇವಸ್ಥಾನಗಳನ್ನ ಇದ್ದೀವಿ, ಅದು ನಮ್ಗೆ ತುಂಬಾ ನೋವಾಗ್ತದೆ. ಸೊ ಈ ಸಮಸ್ಯೆಗಳನ್ನ ನಾವು ಬೇರೆ ಮಟ್ಟದಿಂದ ಕೀಳ್ಬೇಕಂದ್ರೆ ಎಪ್ಪತ್ತೆಂಟು ವರ್ಷ ಬೇಕಾಗಿತ್ತ ಅನಿಸ್ತದೆ. ಇದೇ ಬೇರೆ ದೇಶಗಳಿಗೆ ಹೋದ್ರೆ ಇಷ್ಟೊಂದು ಜಾತಿ ಪದ್ಧತಿ ಎಲ್ಲಿ ಇಲ್ಲ, ನಮ್ಮ ದೇಶದಲ್ಲಿ ಮಾತ್ರನೇ ಇರತಕ್ಕಂಥ. ಅದರಿಂದ ನಾವು ಈಗಲಿಂದನೇ ನಾವು ಶಬ್ದ ಮಾಡ್ಬೇಕು, ಜಾತಿ ಪದ್ಧತಿಯನ್ನ ಇಲ್ಲಿಂದನೇ ತೊಲಗಬೇಕು ಅಂತ. ನಮ್ಮ ಶಾಲೆಯಲ್ಲಿ ನಮ್ಮ ಮಕ್ಕಳಲ್ಲಿ ಯಾವುದೇ ಜಾತಿ ಭೇದ ಅಂತಕ್ಕಂಥದ್ದು ಇವಾಗ ನಾವು ತೊಲಗಿಸ್ಬಿಟ್ಟಿದ್ವಿ. ಹೇಳ್ಬೇಕಂದ್ರೆ ನಮ್ಮಲ್ಲಿ ಭೇದ ಭಾವನೆ ಇಲ್ಲ. ಯಾವ ಜಾತಿ ಅಂತ ನಮ್ಮಲ್ಲಿ ಮಕ್ಕಳಿಗೂ ಕೂಡ ಗೊತ್ತಿಲ್ಲ. ಯಾವ ಕ್ಯಾಸ್ಟ್ ಅಂತ ಕೇಳಿದ್ರೆ ಗೊತ್ತಿಲ್ಲ ಸರ್ ಅಂತಾರೆ. ಅಷ್ಟು ಮಟ್ಟಕ್ಕೆ ನಾವು ತಂದಿಟ್ಟಿದ್ವಿ ನಮ್ಮ ನಮ್ಮ ಶಾಲೆಯಲ್ಲಿ.
ಆ ರೀತಿ ಇರ್ತಕ್ಕಂಥದ್ರಲ್ಲಿ ನಾವು ಆರೋಗ್ಯ ಕಾರ್ಯಕರ್ತರನ್ನ ನಾವು ತಿಳ್ಕೋಬೇಕಾದ ಮುಖ್ಯವಾಗ್ತದೆ. ವೈದ್ಯ ನಾರಾಯಣ ಹರಿ ಅಂತಕ್ಕಂಥದ್ದು ಹೇಳ್ತಾರೆ. ಯಾಕಂದ್ರೆ ಎಲ್ಲದಕ್ಕಿಂತ ಶ್ರೇಷ್ಠ ಫಸ್ಟ್ ಸೈನಿಕರು, ನಂತರ ವೈದ್ಯರು, ಆಮೇಲೆ ಬರ್ತಕ್ಕಂಥದ್ದು ಶಿಕ್ಷಕರು. ನಾವ್ ಎಷ್ಟೇ ಶಿಕ್ಷಕರಾಗಿದ್ರು ಕೂಡ, ನಾವು ಬೋಧನೆ ಮಾಡಿದ್ರು ಕೂಡ, ಎಂತ ಪರಿಸ್ಥಿತಿಯಲ್ಲೇ ಆಗೋಗಿರ್ಲಿ ಅವರ ಆ ಸೇವೆ ತುಂಬಾ ಅಮೂಲ್ಯವಾಗಿರ್ತಕ್ಕಂಥದ್ದು. ನಮ್ಮ ಕೊರೋನಾ ಟೈಮಲ್ಲಿ ಇರುತ್ತೆ, ನಾವೆಲ್ಲ ಮನೆಗಳಲ್ಲಿ ರಜೆ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ನಾವು ಆರಾಮಾಗಿದ್ವಿ. ಆದ್ರೆ ವೈದ್ಯಾಧಿಕಾರಿಗಳು ಇವಾಗ ಆಶಾ ಕಾರ್ಯ ಸ್ಮರಿಸ್ಕೊಂಡ್ರೆ ನಿಜವಾಗ್ಲೂ ತುಂಬಾ ಭಯ. ಸುಮಾರು ಜನ ಪ್ರಾಣ ಇಂಥ ಟೈಮಲ್ಲಿ ಅವ್ರು ಎಷ್ಟು ಜನ ಪ್ರಾಣ ತ್ಯಾಗ ಮಾಡಿದ್ದಾರೆ ಅಂದ್ರೆ ನಾವು ಹೇಳ್ತಿರಕ್ಕಾಗಲ್ಲ. ಅಂತವ್ರನ್ನ ಸನ್ಮಾಡ್ತಾ ಇಂಥ ವೇದಿಕೆ ಅನಿಸ್ತದೆ. ಅವರು ಈ ಕಾರ್ಯಕ್ರಮವನ್ನು ಮಾಡ್ಬೇಕು ಅಂತ ಆನಂದ್ ಅವ್ರು ಹೇಳಿದಾಗ ನನ್ಗೆ ತುಂಬಾ ಹೆಮ್ಮೆ ಆಯ್ತು. ಆಯ್ತು ಆನಂದ್ ಅವ್ರು, ನಮ್ಮ ಶಾಲೆಯಲ್ಲಿ ತುಂಬಾ ವಿಜೃಂಭಣೆ ಮಾಡೋಣ, ಎಲ್ಲರನ್ನೇ ಕರೆಸಿ ಅಂತ ಹೇಳಿದಾಗ ಎಲ್ಲ ಅವರು ಮಾತು ಕೂಗ್ಬಿಟ್ಟು ಈ ಕಾರ್ಯಕ್ರಮ ಎಷ್ಟು ಜನ ಬರ್ತಾರೆ ಅಂತಕ್ಕಂಥದ್ದು ಅಂದ್ಕೊಂಡಿಲ್ಲ. ಆನಂದ್ ಅವ್ರು ಹೇಳಿದ್ರು ಬರ್ತಾರೆ ಅಂತ. ಸುಮಾರು ಒಂದು ಮೂವತ್ತೇಳು ಜನ ಅವರು ನೇಮಿಸ್ಕೊಟ್ಟಿದ್ರು. ಆದ್ರೂ ಕೂಡ ನಮ್ಮಲ್ಲೆಲ್ಲರೂ ಕೂಡ, ಯಾಕಂದ್ರೆ ನಾವೊಂದು ಶಿಕ್ಷಕರೇ, ಆದ್ರೆ ಮನೆಗಳ ರಜೆ ತಗೊಂಡಿದ್ವಿ. ಆದ್ರೆ ಕಾರ್ಯಕರ್ತರ ಜೊತೆಗೆ ಅಂಗನವಾಡಿ ಕಾರ್ಯಕರ್ತರು ಕೂಡ ಆ ಮೇಡಮ್ ಅವ್ರಿಗೆ ಸ್ವಲ್ಪ ಕೋಪ ಬಂದಂಗಿದೆ. ಯಾಕೆ ಅವ್ರ ಹೆಸರು ಹೇಳ್ತಾರೆ? ನಡೀತಕ್ಕಂಥ ಕಾರ್ಯ ಎಷ್ಟು ಶ್ಲಾಘನೀಯ ಅಂತ ಹೇಳಿದ್ರೆ ನಾವು ಹೇಳ್ತಿರಕ್ಕೆ ಆಗೋದಿಲ್ಲ, ಅಷ್ಟೊಂದು ಕೆಲಸ ಮಾಡಿದ್ದಾರೆ.
ಹಾಗೂ ಗ್ರಾಮಸ್ಥರೇ ಮತ್ತೆ ಪುಟಾಣಿಗಳೇ, ಇವತ್ತಿನ ದಿನ ಏನಪ್ಪಾ ಅಂತಂದ್ರೆ ನಾವಿಲ್ಲಿ ಬಂದಿರತಕ್ಕಂತ ವಿಶೇಷ ಏನಪ್ಪಾ ಅಂತಂದ್ರೆ ಆರೋಗ್ಯ ಇಲಾಖೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾಗಿ ನಮ್ಮ ಇಲಾಖೆಯ ಬಗ್ಗೆ ನಾವು ಒಂದು ಮೂರು ಮಾತುಗಳನ್ನ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ ನಮ್ಮ ಕೆಲಸ ಗ್ರಾಮಗಳಲ್ಲಿ ಜನರ ಆರೋಗ್ಯವನ್ನು ಕಾಪಾಡ್ತಕ್ಕಂತ ನಮ್ಮ ಕೆಲಸ ಏನಪ್ಪಾ ಅಂತಂದ್ರೆ ಮನೆ ಮನೆ ಭೇಟಿ ಮಾಡ್ತೀವಿ. ಮನೆಯಲ್ಲಿ ಜನರಿಗೆ, ಜನ ಸಮುದಾಯಕ್ಕೆ ಒಂದು ಆರೋಗ್ಯದ ಬಗ್ಗೆ ಅರಿವನ್ನು ಮೂಡಿಸ್ತೀವಿ. ಯಾವುದೇ ಕಾಯಿಲೆ ಬಗ್ಗೆ ಒಂದು ಒಂದು ಯಾವುದೇ ಒಂದು ಕಾಯಿಲೆ ಇರ್ಲಿ, ಡೆಂಗ್ಯೂ ಇರ್ಲಿ, ಚಿಕನ್ ಗುನ್ಯಾ ಇರ್ಲಿ, ಇಲ್ಲ ಕೋವಿಡ್ ಇರ್ಲಿ, ಇಲ್ಲ ಮಲೇರಿಯಾ ಇರ್ಲಿ, ಯಾವುದೇ ಕಾಯಿಲೆ ಇರ್ಲಿ, ಅದರ ಬಗ್ಗೆ ನಾವು ಗ್ರಾಮಗಳಲ್ಲಿ ಮನೆ ಮನೆ ಭೇಟಿ ಮಾಡ್ಬಿಟ್ಟು ಜನಸಮುದಾಯಕ್ಕೆ ಒಂದು ಅರಿವನ್ನು ಮೂಡಿಸತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮತ್ತೆ ನಮ್ಮ ಗ್ರಾಮ ಪಂಚಾಯತಿಯ ಒಂದು ಸಹಯೋಗದೊಂದಿಗೆ ಕೆಲವೊಂದು ಸಭೆಗಳನ್ನು ಕೂಡ ಮಾಡ್ತೀವಿ. ಅಲ್ಲಿ ಕೂಡ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಪಿ ಡಿ ಒಗಳು, ಮತ್ತೆ ಜನರು, ಮತ್ತೆ ಮುಖ್ಯಸ್ಥರು, ಮತ್ತೆ ಅಂಗನವಾಡಿ ಕಾರ್ಯಕರ್ತರು ಕೂಡ ಆಗಮಿಸ್ತಾರೆ. ಆ ಇದರಲ್ಲಿ ಕೂಡ ನಾವು ಜನಸಮುದಾಯಕ್ಕೆ ಯಾವುದೇ ಒಂದು ಕಾಯಿಲೆ ಬಗ್ಗೆ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯವನ್ನು ಮಾಡಿದೆ. ಈ ಎರಡು ಮಾತುಗಳನ್ನ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರಿಗೆ.
ಮುಖ್ಯವಾದ ದಿನ ಆಗಸ್ಟ್ ಹದಿನೈದು, ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯ ದಿನಾಚರಣೆ. ಈ ದಿನ ನಮ್ಮ ಭಾರತ ರಕ್ಷಣೆ ಮಾಡ್ತಕ್ಕಂಥ ನಮ್ಮ ಸೈನಿಕರಿಗೆ ಒಂದು ವಂದಿಸುತ್ತಾ, ಅದೇ ರೀತಿ ನಮ್ಮೂರಿನ ನರೇಶ್ ಅನ್ನೋರು ಮೊನ್ನೆ ತಾನೇ ನಾವೆಲ್ಲ ಬಲಂತ ಮಾಡಿ ಎಕ್ಸಾಮ್ ಅನ್ನು ಬರೆದು ನಮ್ಮ ದೇಶ ಕಾಯೋದಕ್ಕೆ ಕಳಿಸಿದೆ.
ಅವರು ಅವನಿಗೂ ಒಂದು ವಂದಿಸುತ್ತಾ ಈ ಕಾರ್ಯಕ್ರಮಕ್ಕೆ ಸದಣ್ಣ ಅವರು ಬಂದಿದ್ದಾರೆ. ಮತ್ತೆ ಅದೇ ರೀತಿ ನಮ್ಮ ತಾಯಿ ಸಮಾನರಾಗಿರ್ತಕ್ಕಂಥ ನಮ್ಮ ಕಾರ್ಯದರ್ಶಿ ಮುನಿಯಮ್ಮ ಮೇಡಮ್ ಅವರು ಬಂದಿದ್ದಾರೆ ಬಂದಿದ್ದಾರೆ. ಅದೇ ರೀತಿ ನಮ್ಮ ಸೈಗಲ್ ಫೌಂಡೇಶನ್, ಏನೋ ನಮ್ಮ ಸೈಗಲ್ ಫೌಂಡೇಶನ್ ಅಂದ್ರೆ ನಮ್ಮೂರಿಗೆಲ್ಲ ತುಂಬಾ ಹೆಮ್ಮೆ. ಯಾಕಂದ್ರೆ ನಾವು ನಮ್ ಕನ್ಸಲ್ಲೂ ಕಂಡಿ ಕಂಡಿಲ್ಲ ನಾವು ನಮ್ ಕೆರೆ ಆ ತರ ಅಭಿವೃದ್ಧಿ ಆಗುತ್ತೆ ಅಂತ. ಏನೋ ನಾನು ಮೇಡಮ್ ಅವ್ರಿಗೆ ಬಹಳಷ್ಟು ರಿಕ್ವೆಸ್ಟ್ ಮಾಡಿದೆ, ಮೇಡಮ್ ನಮ್ ಕೆರೆ ಅದು ಆ ರೀತಿ ಸರ್ ನಾನು ಮಾಡ್ತೀನಿ ನಾನು ಮಾಡ್ತೀನಿ. ಆದ್ರೆ ಯಾವತ್ತಾಗ್ಲೂ ನಮ್ಮ ಹರೀಶ್ ಅಣ್ಣವ್ರ ಮಾತ್ರ ನಾವು ನೆನ್ಸ್ಕೋಬೇಕು. ಏನೋ ನಮ್ಮ ಮಾತಿರೋರ್ಗು ನಮ್ಮ ಹರೀಶ್ ಅಣ್ಣವ್ರು ನೆನ್ಸ್ಕೋಬೇಕು, ನಮ್ಮ ಸೈಗಲ್ ಫೌಂಡೇಶನ್ ಅವರು. ಏನೋ ಅವರು ಮುಂದೆ ನಿಂತು ಎಷ್ಟೊಂದು ಅದ್ಭುತ ಅಂದ್ರೆ ಈ ದಾಲಾಪುರ ಗ್ರಾಮಸ್ಥರು ತುಂಬಾ ನಾವು ನಮ್ ಜೀವ ಇರೋರ್ಗು ಚಿರಋಣಿ ಆಗಿರ್ತೀವಿ ನಿಮ್ಗೆ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮಾತು ತಿಳಿಸ್ತಾ ಇದ್ದೀನಿ. ಏನೋ ಅದೇ ರೀತಿ ನಮ್ಮ ಮುನಿಯಮ್ಮ ಮೇಡಮ್ ಅವರು ನಮ್ಮ ಪಂಚಾಯತಿನಲ್ಲಿ ಅದೇ ರೀತಿ ಸಹಕರಿಸ್ತಾರೆ. ಏನೋ ಎಲ್ಲಿದೆ ಅಣ್ಣ ಏನಿದೆ ಅಣ್ಣ ಇವಾಗ ಎಲ್ಲ ಏನೋ ಏನೇ ಹನ್ನೆರಡು ಗಂಟೆ ರಾತ್ರಿ ನಾನು ಫೋನ್ ಮಾಡ್ತಾರೆ, ಹತ್ತು ಗಂಟೆ ರಾತ್ರಿ ನಾನು ಫೋನ್ ಮಾಡಿದ್ರು ಸರಿ ಅಣ್ಣ ಈ ತರ ಇದೆ ಹಿಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತಾರೆ. ಆದ್ರೆ ನಮ್ಮ ಪಂಚಾಯತಿನಲ್ಲಿ ಅಧಿಕಾರಿ ಅಲ್ಲ ಅವರು, ನಮ್ಮ ತಾಯಿ ಎಲ್ರಿಗೂ ನಮ್ಮ ವಾಟರ್ ಮ್ಯಾನ್ಗಳಾಗ್ಲಿ ನಮ್ಮ ಮೆಂಬರ್ಸ್ ಆಗ್ಲಿ ಅವ್ರಿಗೆಲ್ಲ ನಮ್ಗೆಲ್ಲ ತಾಯಿ ಸಮಾನರಾಗಿರ್ತಾರೆ ಇದ್ದಾರೆ. ಅವ್ರಿಗೂ ನನ್ನ ತುಂಬಾ ವಂದಿಸ್ತೀನಿ ನಾನು. ಅದೇ ರೀತಿ ನಮ್ಮ ಆರೋಗ್ಯ ಮೇಡಮ್ ಅವರು, ನಮ್ಮ ಸಾರು, ಏನೋ ನಮ್ಮ ಜೆ ಇ ಮೇಡಮ್ ಅವರು, ಆದಷ್ಟು ನಮ್ಮ ಜೆ ಇ ಮೇಡಮ್ ಅವ್ರಿಗೆ ನಾನು ಈ ಈ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಒಂದೇ ಒಂದು ಬೇಡಿಕೆ ಅನ್ಕೊಳ್ತೀನಿ. ದಯವಿಟ್ಟು ನಮ್ಮ ನಮ್ಮ ಬಲ್ಲಾ ಪಂಚಾಯತಿನಲ್ಲಿ ಎಲ್ಲಾ ಶಾಲೆಗಳಲ್ಲೂ ಬೇರೆ ಬೇರೆ ರೀತಿ ಇದೆ, ಅದನ್ನೆಲ್ಲ ಕೊಂದಿಸಿ ನಮ್ಗೆಲ್ಲ ನಮ್ಮ ಮೆಂಬರ್ಸ್ಗೆಲ್ಲ ಸ್ವಲ್ಪ ಟಾರ್ಚರ್ ಕೊಟ್ಟು ಸ್ವಲ್ಪ ಕೆಲಸ ಮಾಡಿಸ್ಬೇಕು ಅಂತ ಇದು ಇದು ಮಾಡ್ತಾ ಇದ್ದೀನಿ. ಏನೋ ಈ ಒಂದು ಮಾತಾಡ್ತಾ ಇದ್ದೀನಿ. ಧನ್ಯವಾದಗಳು. ಈಗ ಇಲ್ಲಿ ಆಶಾ ಕಾರ್ಯಕರ್ತರು ಬಂದಿದ್ದಾರೆ, ಮತ್ತೆ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಬಂದಿದ್ದಾರೆ. ಏನೋ ಏಕೆ ಏನು ಉದ್ದೇಶ ಅಂದ್ರೆ ನಾನು ನನ್ಗೊಂದೇ ಒಂದು ಆಸೆ ಇತ್ತು ನನಗೆ, ಈ ಒಂದು ನಮ್ಮ ಬಲ್ಲಾ ಪಂಚಾಯತಿನಲ್ಲಿ ಯಾವುದೇ ಡೆಂಗು ಇಲ್ಲ, ಮಲೇರಿಯಾ ಇಲ್ಲ, ಏನು ಇಲ್ಲ. ಏನಂದ್ರೆ ಎಲ್ಲಿ ನೀರ್ ನಿಂತಿದೆಯೋ ಎಲ್ಲಿ ಪ್ರಾಬ್ಲಮ್ ಇದೆಯೋ ಏನೋ ನಮ್ಮ ಆವಣಿ ಇವರಲ್ಲಂತೂ ದಿನಕ್ಕೆ ಎರಡು ಫೋನ್ ಮಾಡ್ತಾರೆ ನನ್ಗೆ, ಸರ್ ಇಲ್ಲಿ ನೀರ್ ನಿಂತಿದೆ ನಿಮ್ ಪಂಚಾಯತಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಸರ್, ಇಲ್ಲಿದೆ ಇದು ಮಾಡ್ಸಿ ಕ್ಲಿಯರ್ ಮಾಡ್ಸಿ ಅಂತ ಅಷ್ಟೊಂದು ವರ್ಕ್ ಮಾಡ್ತಾ ಇದ್ದಾರೆ. ಇಷ್ಟೊಂದು ವರ್ಕ್ ಮಾಡ್ತಾ ಇರೋರನ್ನ ನಾವು ಯಾಕೆ ನನ್ಸ್ಕೋಬಾರ್ದು, ಏನೋ ಯಾಕೆ ನಾವು ಅವ್ರನ್ನ ಮೇಲ್ಗಡೆ ಕರ್ಸ್ಕೋಬಾರ್ದು ಅಂತ ನಾನು ಒಂದು ಒಂದು ಹೇಳಿದೆ ನಮ್ಮ ಮಾಸ್ಟರ್ ಹತ್ರ, ಸರ್ ಮಾ ಈ ಈ ತರ ಇದೆ ಈ ತರ ಇದೆ ಅಣ್ಣ, ಇಂಥವ್ರನ್ನ ಗುರ್ತಿಸ್ಬೇಕು ನಾವು, ಏನೋ ಇಂಥವ್ರನ್ನ ಗುರ್ತಿಸ್ಬೇಕು ಅಂತ. ದಯವಿಟ್ಟು ಒಂದೇ ಒಂದು ಇದು ಬರುತ್ತೆ ನನ್ಗೆ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಅನೌನ್ಸ್ ಆಯ್ತು, ಎಲ್ಲಾ ಹಳ್ಳಿಗಳಲ್ಲೂ ಬಂದ್ ಮಾಡ್ಬಿಟ್ಟಿದ್ರು. ಈ ಊರಿಂದ ಆ ಊರ್ಗ್ ಹೋಗಕ್ಕಾಗಲ್ಲ, ಆ ಊರಿಂದ ಈ ಊರ್ಗ್ ಹೋಗಕ್ಕಾಗಲ್ಲ. ಆದ್ರೆ ಮಾತ್ರ ನನ್ಗೆ ನಾನು ಒಂದು ಜಿ ಟಿವಿನಲ್ಲಿ ನಾನು ಎಂಪ್ಲಾಯ್ ಆಗಿದ್ದೀನಿ, ನಾನು ಜಿ ಎಂಟರ್ಟೈನ್ಮೆಂಟ್ ಅಲ್ಲಿ ಏನೋ ಜಿ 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 ಕನ್ನಡದಲ್ಲಿ ನಾನು ಎಂಪ್ಲಾಯ್. ನಾವು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು. ನಾನು ಬಂಗಾರಪೇಟೆಯಿಂದ ಇದಕ್ಕೆ ಹೋಗ್ತಾ ಇದ್ದೆ, ಆ ಮಾರ್ಕಸ್ನಹಳ್ಳಿ ಅಂತ ಒಂದಿದೆ, ಜೊತೆ ತಮಿಳ್ನಾಡು ಬಾರ್ಡ್ರು ಅಲ್ಲಿಗೆ ಹೋಗ್ತಾ ಇದ್ದೆ. ಅಲ್ಲಿ ಹೋಗ್ತಾ ಇದ್ರೆ ಪಾಪ ಊಟ ಇಲ್ಲ, ಏನು ಇಲ್ಲ. ನಮ್ಮ ಇವರು ನನ್ನ ನರ್ಸು ಅಮ್ಮ ಹೋಗ್ತಾ ಇದ್ಲು ನಡ್ಕೊಂಡು, ಮೇಡಮ್ ಅವರ ಅಂತ ಮಾತು ನಮ್ಮ ಮಕ್ಕಳ ಬಗ್ಗೆ ಎಲ್ರ ಬಗ್ಗೆ ನಾವು ತಿಳಿಸ್ಕೊಂತಾರೆ. ಇಂಥ ಇಂಥವ್ರಿಗೆ ನಾವು ಒಂದು ಅಭಿನಂದಕ ಇದು ಇಟ್ಕೋಬೇಕಂದ್ಬಿಟ್ಟು ನಮ್ಮ ಮನ್ಸಿಗೆ ಬಂತು. ನಮ್ಮ ಸಿಂಗ್ ಸರ್ಗೆ ಮತ್ತೆ ನಮ್ಮ ರಾಜಣ್ಣ ಸರ್ಗೆ ಹೇಳಿದಾಗ, ಅಣ್ಣ ಲೈಫಲ್ಲಿ ಇಂಥವ್ರನ್ನ ಯಾರನ್ನು ಗುರ್ಸಲ್ಲ, ಇಷ್ಟೊಂದು ಮಾಡೋದು ಇದು ಒಳ್ಳೆ ಕೆಲಸ, ನಿಮ್ಗೆ ತುಂಬಾ ನಿಮ್ಗೆ ಈ ತರ ಕಾಳಜಿ ಇದೆ, ಈ ಈ ಈ ಕಾರ್ಯಕ್ರಮಕ್ಕೆ ನಾವಿಬ್ರು ಸ್ಪಂದಿಸ್ತೀವಿ ಅಂದ್ಬಿಟ್ಟು ನಮ್ಮ ಮಾಸ್ಟರ್ ಮೂರು ಜನನು ಸೇರಿ ಇದು ಈ ಕಾರ್ಯಕ್ರಮ ಈ ತರ ಯಶಸ್ವಿ ಆಗ್ಬೇಕಂದ್ರೆ ನಮ್ಮ ಮಾಸ್ಟರ್ ಮೂರು ಜನರ ಕಾರಣ. ಅವ್ರ ಸಾಥ್ ಇಲ್ದಿರ ನಾವ್ ಏನು ಮಾಡಕ್ಕಾಗಲ್ಲ. ಅದೇ ರೀತಿ ನಮ್ಮ ಹಳೆ ವಿದ್ಯಾರ್ಥಿಗಳು, ನಮ್ಮ ಹಳೆ ವಿದ್ಯಾರ್ಥಿ ಅನ್ನೋ ಸಂಘ ಇದೆ, ಅವರು ಪಾಪ ಇದಕ್ಕೆಲ್ಲ ತುಂಬಾ ಕೈ ಜೋಡಿಸಿ ಈ ಕ ಈ ಒಂದು ಅಭಿವೃದ್ಧಿ ಕ- ಕ- ಕಾರ್ಯಕ್ರಮ ಇಟ್ಕೊ ಇಟ್ಕೊಂಡಿದೀವಿ. ಈ ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಆ.
ಮತ್ತೆ ಈ ಗ್ರಾಮದ ಎಲ್ಲರಿಗೂ, ಆ, ಮುಖ್ಯವಾಗಿ ಇಲ್ಲಿ ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರಿಗೆ ನನ್ನ ವಂದನೆ ಸ್ವಾತಂತ್ರ್ಯ ದಿನಾಚರಣೆ ಆ, ಆ, ಶುಭಾಶಯಗಳು. ಆ, ನಮ್ಮ ಕಾರ್ಯಕ್ರಮ ಬಂದು ನಾವು ಸಮುದಾಯ ಆರೋಗ್ಯ ಅಧಿಕಾರಿ ಗಂಜಿಗುಂಟೆಯಲ್ಲಿ ನಾವು ಕೊಡೋ ಆರೋಗ್ಯ ಫೆಸಿಲಿಟಿಗಳು ಏನೇನಿರುತ್ತೆ ಅದನ್ನೆಲ್ಲ ತಗೊಬೇಕು ಅಂತಂದ್ರೆ ಜನಗಳು ಇಂಪಾರ್ಟೆಂಟ್ ಇರ್ತಾರೆ. ಇವಾಗ ಅವರು ನಮ್ಮ ಹತ್ರ ಬರ್ಲಿಲ್ಲ ಅಂತಂದ್ರೆ ನಮ್ದು ಯಾವ್ದು ಕೂಡ ನಾವೇನೇ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತಂದ್ರು ಇಲ್ಲ ನಾವೇನೇ ಆ ಕೆಲ್ಸ ಮಾಡ್ತೀವಿ ಅಂದ್ರೆ ಅದು ಪೂರೈಸಲ್ಲ. ಅದಕ್ಕೆ ಆ ಸೇತುವೆ ಆಗಿ ನಿಂತಿರೋರು ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತರು ಹಾಗೂ ಪಂಚಾಯಿತಿಯವರು ಮೇನ್. ಇವಾಗ ನಾವು ಈಗ ಇಲ್ಲಿ ಹಳ್ಳಿಯಲ್ಲಿ ಆ ಈಗ ಪಂಚಾಯತಿಯಲ್ಲಿ ಸೇರಿರೋ ಹಳ್ಳಿಗಳಲ್ಲಿ ಈಗ ಡೆಂಗ್ಯೂ ಕೇಸಸ್ ತುಂಬಾ ಕಡೆ ಇದಾವೆ, ಇಲ್ಲಿಲ್ಲ ಅನ್ನೋದು ಇಂಪಾರ್ಟೆಂಟ್ ಏನಂತಂದ್ರೆ ಎಲ್ಲಾ ಆ, ಸೇತುವೆನೂ ಚೆನ್ನಾಗ್ ವರ್ಕ್ ಮಾಡ್ತಿದೆ, ಹಂಗಾಗಿ ಆ, ಇಲ್ಲಿ ಕೇಸಸ್ ಇಲ್ಲ ಅಂತ. ಈಗ ಹೆಲ್ತ್ ಡಿಪಾರ್ಟ್ಮೆಂಟ್ ಮಾತ್ರನೇ ನಾವು ಪಾತ್ರ ವಹಿಸಿದ್ರೆ ಏನು ಆಗಲ್ಲ. ಈ ಆ, ಈಗ ಮಳೆ ಬರೋ ಇದ್ರಿಂದ ಎಲ್ಲಾ ಕಡೆ ನೀರ್ ನಿಂತಿರೋದಿರತ್ತೆ, ಅವಾಗಿಂದ ಮತ್ತೆ ಕ್ಲೀನ್ ಮಾಡ್ಸೋಕೆ ಅಂದ್ರೆ ಇವಾಗ ನಮ್ ಕೈಲಿ ಆಗಲ್ಲ. ಆರೋಗ್ಯದ ಏನಿದೆ ಇವಾಗ ಕಾಯಿಲೆ ಬಂದ ಮೇಲೆ ನಾವು ಟ್ರೀಟ್ಮೆಂಟ್ ಕೊಡ್ಬೋದು, ಆದ್ರೆ ಮಧ್ಯದಲ್ಲಿ ಆ ಅದನ್ನೆಲ್ಲ ಕ್ಲೀನ್ ಮಾಡ್ಸೋದಿರ್ಬೋದು. ಇಲ್ಲ ಅಂತಂದ್ರೆ ಇವಾಗ ಯಾವ್ದಾದ್ರು ಕೇಸ್ ಬಂತು ಅಂದ್ರೆ ಡಿಟೆಕ್ಟ್ ಮಾಡೋದ್ರಲ್ಲಿ ಇವಾಗ ಹಳ್ಳಿಯಲ್ಲಿ ಯಾವ್ದೋ ಮನೇಲಿ ಬಂದಿದೆ ಅಂದ್ರೆ ಆರೋಗ್ಯ ಇಲಾಖೆಗೆ ಗೊತ್ತಿರಲ್ಲ ಯಾರ್ ಮನೇಲಿ ಏನ್ ಕೇಸ್ ಇದೆ ಅಂತ. ಅದನ್ನ ಐಡೆಂಟಿಫೈ ಮಾಡೋದಿಕ್ಕೆ ಆಶಾ ವರ್ಕರ್ ಆಗ್ಲಿ, ಅಂಗನ ಅಂಗನವಾಡಿ ಕಾರ್ಯಕರ್ತೆಯರಾಗ್ಲಿ ನಮ್ಗೆ ಮುಖ್ಯ ಆಗಿರ್ತಾರೆ. ಅವ್ರಿಲ್ದಿರ ನಮ್ಮ ಪ್ರೋಗ್ರಾಮ್ ಏನು ನಾವು ಕಂಪ್ಲೀಟ್ ಮಾಡೋಕ್ ಆಗಲ್ಲ. ಅದ್ರ ಜೊತೆಗೆ ನಾವು ಹಳ್ಳಿ ಹಳ್ಳಿಯಲ್ಲೂ ತಿಂಗ್ಳಿಗೊಂದ್ಸಲ ಆಗಿರ್ಲಿ ಇಲ್ಲ ವಾರಕ್ಕೊಂದ್ಸಲ ಆಗಿರ್ಲಿ ಕ್ಯಾಂಪ್ ಮುಖಾಂತರ ಆ ಅಲ್ಲಿ ಎಲ್ಲಾ ಜನಗಳಿಗೂ ಅರಿವು ಮೂಡಿಸೋ ಪ್ರೋಗ್ರಾಮ್ ಎಲ್ಲ ಮಾಡ್ತಾ ಇರ್ತೀವಿ. ಅದಕ್ಕೆಲ್ಲ ಭಾಗವಹಿಸಿ ಅದರಿಂದ ಉಪಯೋಗ ಪಡ್ಕೊಂತಿರೋದು ಆ ಇದಕ್ಕೆಲ್ಲ ಕಾರಣ ಆಗಿರತ್ತೆ. ಮತ್ತೆ ಈ ನಮ್ಮ ಆ ಏನು ಕೆಲ್ಸನ ಗುರುತಿಸಿ ಇಲ್ಲಿ ಇನ್ವೈಟ್ ಮಾಡಿರೋ ಎಲ್ಲಾ ಆ, ಇವ್ರಿಗೆ ತಂಡದವ್ರಿಗೆ ನನ್ನ ಚಿರ ನಾನ್ ಚಿರಋಣಿ ಆಗಿರ್ತೀನಿ. Thank you.
ಮತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಮತ್ತೆ ಗ್ರಾಮ ಪಂಚಾಯತ್ ಸಿಬ್ಬಂದಿ, ಆಶ್- ಆಶಾ ವರ್ಕರೇ, ಮತ್ತೆ ಅಂಗನವಾಡಿ ಕಾರ್ಯಕರ್ತರೇ, ಸಂಭ್ರಮವಾಗಿರ್ತದೆ ಅಲ್ವಾ ಮಕ್ಕಳೇ? ಹೌದಾ ಅಲ್ವಾ?
ಕೇಳಿಸ್ತಾ ಇಲ್ಲ, ಯಾಕಂದ್ರೆ ತಿಂಡಿ ಟೈಮ್ ಆಗಿದೆ. ಸರಿ ಆಗ್ಲಿ. ಯಾಕೆ ಅಂದ್ರೆ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಪ್ರತಿಭಾ ಕಾರಂಜಿ ಮಾತ್ರನೇ ಅತಿ ವಿಜೃಂಭಣೆಯಿಂದ ಮಾಡೋದು. ಬೇರೆ ಕಾರ್ಯಕ್ರಮಗಳು ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಮಾಡ್ತಾರೆ. ಅದಕ್ಕೆ ಮಕ್ಕಳಿಗೆ ತುಂಬಾ ವಿಜೃಂಭಣೆಯಾಗಿ ಇದು ಹಬ್ಬ ಆಗಿರ್ತದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಭಾವಿಸೋದಿಲ್ಲ, ನಾವು ಚಿಕ್ಕ ಮಕ್ಕಳಿದ್ದಾಗ ಕೂಡ ಅಷ್ಟೇ ಸ್ವಾತಂತ್ರ್ಯ ದಿನಾಚರಣೆ ಬಂದಿದೆ ಅಂದ್ರೆ ಒಂದು ಇಪ್ಪತ್ತು ದಿನಗಳ ಕಾಲ ಡ್ಯಾನ್ಸ್ ಆಗ್ಬೋದು, ಮತ್ತೆ ವೇಷಭೂಷಣಗಳು ಧರಿಸೋದಾಗ್ಬೋದು, ಈ ತರ ಒಂದು ಅಭ್ಯಾಸವನ್ನು ಮಾಡ್ತಾ ಇದ್ವಿ. ನಾನು ಬಲ್ಲ ಗ್ರಾಮ ಪಂಚಾಯತಿಯಲ್ಲಿ ಈಗ ಗ್ರಂಥಾಲಯ ಅಂತಿದ್ದು ಹೊಸದಾಗಿ ನಾಮಕರಣ ಆಗಿದೆ, ಅರಿವು ಕೇಂದ್ರ ಅಂತ. ಅರಿವು ಅಂದ್ರೆ ನಾಲೆಡ್ಜ್ ಸೆಂಟರ್. ನಾವು ಎಲ್ಲಾ ರೀತಿಯಾದ ನಾಲೆಜ್ ಅನ್ನ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅರಿವು ಕೇಂದ್ರವನ್ನಾಗಿ ನಾಮಕರಣ ಹೊಸದಾಗಿ ಮಾಡಿದೆ, ನಾಮಕರಣ ಮಾಡಿದೆ. ಇದರಿಂದ ಏನಪ್ಪಾ ಉಪಯೋಗ ಅನ್ನೋದ್ರ ಸ್ವಲ್ಪ ವಿವರಿಸ್ತೀನಿ. ಇವಾಗ ಶಾಲೆಗಳಲ್ಲಿ ಪಾಠವನ್ನು ಹೇಳ್ತಾರೆ, ಕಂಡೀಷನ್ಸ್ ಇದೆ, ಏನೋ ಇದೇ ಸಬ್ಜೆಕ್ಟ್ ಇವತ್ತು ಮಾಡ್ತೀನಿ ಅನ್ನೋದು. ನಮ್ಮ ಗ್ರಂಥಾಲಯದಲ್ಲಿ ಯಾವುದೇ ಒಂದು ಕಂಡೀಷನ್ಸ್ ಇಲ್ಲ, ಇದೆಲ್ಲ ಸೇವೆಯನ್ನು ಪಡ್ಕೋಬಹುದು. ಯಾವ ರೀತಿ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಕತೆಗಳು, ಕಾದಂಬರಿಗಳು, ಮಕ್ಕಳ ಪುಸ್ತಕಗಳು ಮತ್ತು ಇನ್ನೂ ಅನೇಕ ರೀತಿಯಾದ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದೀವಿ. ಈ ಸರಿ ಲಕ್ಷ್ಮಣ್ ಸಿಂಗ್ ಸರ್ ಅವರು ಬಂದಿದ್ರು, ಗ್ರಾಮೀಣ ಮಕ್ಕಳ ಬೇಸಿಗೆ ಶಿಬಿರ ಅಂತ. ನಾವು ಎಲ್ಲಾ ರೀತಿಯ ಆಟೋಪ ಚಟುವಟಿಕೆಗಳು ಕೂಡ ನಾವು ಗ್ರಾಮೀಣ ಮಕ್ಕಳ ಬೇಸಿಗೆ ಶಿಬಿರಲ್ಲಿ ನಡೆಸ್ಕೊಟ್ಟಿದ್ರು. ಲಕ್ಷ್ಮಣ್ ಸರ್ ಅವರು ಕೂಡ ಬಂದು ಕಂಡಿದ್ರು, ಅವರು ಬೇಜಾರ್ ಪಟ್ಕೊಂಡ್ರು, ಸರ್ ನನ್ಗೊಂದ್ ಮಾತು ಹೇಳಲೇ ಇಲ್ಲ, ಈ ಒಂದು ಶಿಬಿರ ಮಾಡ್ತಾ ಇರೋದು ಹೇಳಿದ್ರೆ ನನ್ನಲ್ಲಿ ಕೆಲವೊಂದು ಇದಿದೆ ಪ್ರತಿಭೆಗಳಿದೆ, ಅದನ್ನ ನಾನು ಗುರುತಿಸಿ ಮಕ್ಕಳಿಗೆ ಹೇಳ್ಕೊಡ್ತಿದ್ದೆ, ದಯವಿಟ್ಟು ನೆಕ್ಸ್ಟ್ ಸರಿ ಖಂಡಿತ ಕರಿತೀನಿ ಆ ಅಂತ ಹೇಳ್ತಾ ಈ ಒಂದು ಮಾತಾಡಲು ಅವಕಾಶ ಕೊಟ್ಟ ತುಂಬಾ ಸಂತೋಷ ಆಯ್ತು ನನ್ಗೆ. ಯಾಕೆಂದ್ರೆ ಇವತ್ತು ಎಪ್ಪತ್ತೆಂಟು ಸ್ವಾತಂತ್ರ್ಯ ದಿನ, ನಿನ್ನೆ ತಾನೇ ಮೈಸೂರಿಂದ ತರಬೇತಿ ಮುಗಿಸ್ಕೊಂಡು ರಾತ್ರಿ ಮೂರ್ ಗಂಟೆಗೆ ಬಂದು ತಡವಾಗಿದ್ದೆ. ನಮ್ಮ ಅಧ್ಯಕ್ಷರೇ ನಿದ್ದೆ ಎಬ್ಸಿದ್ದು ಎಂಟುವರೆಗೆ, ಖಂಡಿತ ನೀವತ್ತು ಕಾರ್ಯಕ್ರಮ ಇದೆ ಬರ್ಲೇಬೇಕು ಅಂತ ಹೇಳಿ ನಿದ್ದೆ ಎಬ್ಸಿ ಬಂದೆ. ತುಂಬಾ ಖುಷಿಯಾಗಿ ನನ್ನ ಬಾಲ್ಯದ ನೆನಪುಗಳು ನನ್ನಲ್ಲಿ ಇನ್ನೂ ಉಕ್ತಾ ಇದೆ, ಇವಾಗ ಎತ್ತಿ ತೇಲ್ತಾ ಇದೆ ಆಗಿದೆ. ಈ ತರ ತೋರಣ ಕಟ್ಟಿ ಬಲೂನ್ಸ್ ಇರ್ಲಿಲ್ಲ ಅವಾಗ, ಕಲರ್ ಪೇಪರ್ಸ್ ಹಾಕ್ತಾ ಇದ್ವಿ, ಉದ್ದಕ್ಕೆ ಪೋಲ್ ಹಾಕ್ಬಿಟ್ಟು ಪೋಲ್ ಕಲರ್ ಪೇಪರ್ಸ್ ಹಾಕಿ ಡೆಕೋರೇಷನ್ ಮಾಡ್ತಾ ಇದ್ವಿ. ಇವಾಗ ಬಲೂನ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಗ್ತಿದೆ. ಈ ಖುಷಿನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆಶಯಗಳು ಫಸ್ಟ್ ಆಫ್ ಆಲ್. ಮತ್ತೆ ನಮ್ ಡಿಪಾರ್ಟ್ಮೆಂಟ್ ಬಗ್ಗೆ ಬಂದ್ರೆ, ನಾನ್ ಸಮುದಾಯ ಆರೋಗ್ಯ ಅಧಿಕಾರಿಯಾಗಿ ಅಸಲಿ ಅತ್ತಿಕುಂಟೆ ಗ್ರಾಮದಲ್ಲಿ ವರ್ಕ್ ಮಾಡ್ತಾ ಇರ್ತೀವಿ. ಇದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಅಂತ ಎವ್ರಿ ಐದು ಸಾವಿರ ಪಾಪ್ಯುಲೇಷನ್ಗೆ ಒಂದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಅಂತ ಇರುತ್ತೆ. ಅಲ್ಲಿ ನಾವು ಹನ್ನೆರಡು ಸರ್ವಿಸ್ ಪ್ಯಾಕೇಜಸ್ ಕೊಡ್ತಾ ಇರ್ತೀವಿ. ಅಂದ್ರೆ ಅದು ಫಾರ್ ಎಕ್ಸಾಂಪಲ್ ತಾಯಿ ಗರ್ಭಿಣಿ ಸರ್ವಿಸಸ್ ಆಗ್ಲಿ, ಮತ್ತೆ ಆ, ಮಕ್ಕಳಿಗೆ ಇಂಜೆಕ್ಷನ್ಸ್ ಹಾಕೋದಾಗ್ಲಿ, ಟಿ ಬಿ ಗೆ ಮೆಡಿಸಿನ್ಸ್ ಕೊಡೋದಾಗ್ಲಿ, ಈ ತರ ತುಂಬಾ ಸರ್ವಿಸಸ್ ಹನ್ನೆರಡು ಕೊಡ್ತಾ ಇರ್ತೀವಿ. ಹಂಗೆ ಅದ್ರ ಜೊತೆಗೆ B P sugar patient check ಮಾಡೋದು, ಅವ್ರಿಗೆ ಮೆಡಿಸಿನ್ಸ್ ಕೊಡೋದು, ಇದೆಲ್ಲ ನಮ್ಮ ಕಡೆಯಿಂದ ಸರ್ವಿಸಸ್ ಬರ್ತಾ ಇರುತ್ತೆ. ಇದನ್ನ ನೀವೆಲ್ಲರೂ ಬಂದು ಆ, ಉಪಯೋಗಿಸ್ಕೊಳ್ಬೇಕು. ಅಂಡ್ ನಿಮ್ ಕೋಆಪರೇಷನ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ನಮ್ಮೆಲ್ಲರಿಗೂ.
ಆ ನೀವೆಲ್ಲರೂ ಕೋಪರೇಟ್ ಮಾಡಿದ್ರೆ ಮಾತ್ರ ನಾವು ಅದೆಲ್ಲ ಸರ್ವಿಸಸ್ ನಿಮ್ಗೆ ಕೊಡಕ್ಕೆ ಸಾಧ್ಯ ಆಗುತ್ತೆ. ಪ್ಲಸ್ ನೀವು ಅದನ್ನ ಯೂಸ್ ಮಾಡ್ಕೋಬಹುದು. ಹ್ಮ್ ಇದ್ರ ಜೊತೆಗೆ ಇವಾಗ ಪ್ರೆಸೆಂಟ್ ಮಾಡಿದ್ರೆ ಟುಗೆದರ್ ಅದು ಅಚೀವ್ ಮಾಡಕ್ಕೆ ಸಾಧ್ಯ ಆಗುತ್ತೆ. ಇವಾಗೆ ಅಲ್ಲ, ಇದು ಇನ್ ಮುಂದೆ ಕೂಡ ಬರಬಾರ್ದು ಅಂತ ಎಲ್ಲರೂ ಆ, ಕ್ರಮ ವಹಿಸ್ಬೇಕು. ಹ್ಮ್ ಎಲ್ಲೂ ನೀರ್ ನಿಲ್ದೆ ಇರೋ ತರ ಅಬ್ಸರ್ವ್ ಮಾಡ್ಕೋಬೇಕು. ಮತ್ತೆ ಆ, ನಮ್ಮ ಆಶಾ ಕಾರ್ಯಕರ್ತೆಯರು ಮತ್ತೆ ಅಂಗನವಾಡಿ ಕಾರ್ಯಕರ್ತೆಯರು ಎಲ್ಲರೂ ಅದ್ರ ಬಗ್ಗೆ ಸರ್ವೆ ಎಲ್ಲ ಮಾಡ್ತಾ ಇರ್ತಾರೆ. ಮತ್ತೆ ಪ್ರತಿ ಫ್ರೈಡೆ ಕೂಡ ಅದ್ರ ಬಗ್ಗೆ ಡ್ರೈ ಡೇ ಅಂತಾನು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಎಲ್ಲರಿಗೂ ಅವೇರ್ನೆಸ್ ಇರ್ಲಿ. ಜನ ಮನೆಗೆ ಹೋದಾಗ ಹೋದಾಗ ಸ್ವಲ್ಪ ಕೋಪರೇಟ್ ಮಾಡಿ ಅಂತ ನಿಮ್ಮಲ್ಲಿ ಎಲ್ಲರಲ್ಲೂ ಆ, ಇದ್ ಮಾಡ್ಕೋತಾ ಇದೀನಿ. ಹ್ಮ್ ಮತ್ತೆ ನಮ್ಮ ವರ್ಕ್ ನ ರೆಕಗ್ನೈಸ್ ಮಾಡಿ ಇವತ್ತು ಇಲ್ಲಿಗೆ ಕರ್ತಿರೋ ಎಲ್ಲರಿಗೂ, ಈ ತಂಡಕ್ಕೂ ಆ ನಮ್ಮ ತುಂಬು ಹೃದಯದ ಧನ್ಯವಾದಗಳು. ಅಂಡ್ thank
ಅವ್ರು ಬರ್ತಾರೆ, ಅವ್ರು ಏನೋ ಮಾಡ್ಕೊಂಡು ಹೋಗ್ತಾರೆ ಅನ್ನೋದ್ರಿಂದ ಸರ್ಕಾರಿ ಶಾಲೆಗಳನ್ನ ನಾವು ಸಬಲೀಕರಣ ಮಾಡಕ್ ಆಗೋದಿಲ್ಲ. ಇವತ್ತು ನಮ್ಮ ವೇದಿಕೆಯಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ವಿಶೇಷವಾಗಿ ಸೆಹಗಲ್ ಫೌಂಡೇಶನ್ ಅವರಿದ್ದಾರೆ. ತಾವೆಲ್ಲರೂ ಸಹ ನಮ್ಮ ಶಾಲೆಯೊಂದಿಗೆ ನಮ್ಮ ಶಾಲೆಯ ಅಭಿವೃದ್ಧಿಗಾಗಿ ಕೈ ಜೋಡಿಸಿದಾಗ ಮಾತ್ರ ಒಂದು ಉತ್ತಮ ಶಾಲೆಯನ್ನ ಸಾಧಿಸ್ಲಿಕ್ಕೆ ಸಾಧ್ಯ. ನಮ್ಮ ಸೆಹಗಲ್ ಫೌಂಡೇಶನ್ ಅಲ್ಲಿ ಎನ್ ಜಿ ಒ ಫೌಂಡೇಶನ್ ನನ್ನೊಂದು ಮನವಿ, ನಮ್ಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ವಿಜ್ಲಾಪುರವನ್ನ ನಾವ್ ಯಾವತ್ತು ಬೆಲ್ ಅಂಡ್ ಬಿಲ್ಗಾಗಿ ಬರ್ತಕ್ಕಂತ ಶಿಕ್ಷಕರಲ್ಲ. ನಮ್ಮ ಮುಖ್ಯೋಪಾಧ್ಯಾಯರಂತ ರಾಜಣ್ಣ ಸರ್ ಅವ್ರಿಗೆ ಒಂದು ದೊಡ್ಡ ಕನಸಿದೆ. ಮೊದಲು ಯಾವ ರೀತಿ ಶಾಲೆ ಇತ್ತು, ಇವತ್ತು ಈ ಶಾಲೆಯ ಸ್ಥಿತಿಗತಿಗಳೇನು ಅಂದ್ರೆ ನಮ್ ಲಕ್ಷ್ಮಣ್ ಸಿಂಗ್ ಸರ್ ಅವ್ರು ಆಗ್ಬೋದು, ರಾಜಣ್ಣ ಸರ್ ಅವ್ರು ಆಗ್ಬೋದು, ಬಂದ್ಮೇಲೆ ಬರೀ ನಾವು ಪೇಂಟಿಂಗ್ ಮಾಡಿಸ್ಬಿಟ್ಟಿದೀವಿ, ನಾಲ್ಕ್ ಚೇರುಗಳು ತಂದಾಕ್ಬಿಟ್ಟಿದೀವಿ, ನಮ್ಮ ಶಾಲೆಯನ್ನು ಅಭಿವೃದ್ಧಿ ಮಾಡ್ತಿ ಅಭಿವೃದ್ಧಿ ಆಗಿದೆ ಅಂದ್ರೆ ನಿಜವಾಗ್ಲೂ ಅದು ಅಭಿವೃದ್ಧಿ ಅಲ್ಲ. ಅದಕ್ಕೂ ಮೀರಿ ಸುಮಾರು ಒಂದು ಹತ್ತು ವರ್ಷಗಳ ಹಿಂದಿನಿಂದ ನಾನು ಈ ಶಾಲೆಯನ್ನ ನೋಡ್ಕೊಂಡ್ ಬಂದಿದ್ದೇನೆ. ಅವತ್ತಿಗೂ ಇವತ್ತಿಗೂ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ವಿಜಿಲಾಪುರ ಊಹಿಸಲಾಗದಷ್ಟು ಬದಲಾವಣೆ ಕಂಡಿದೆ. ನಿಜವಾಗ್ಲೂ ಈ ಶಾಲೆಯ ಭಾಗ ಆಗಿರೋದಕ್ಕೆ ನಮಗೆ ಬಹಳಷ್ಟು ಗರ್ವ ಇದೆ. ಅದ್ರ ಜೊತೆಗೆ ನಮ್ಗೆ ಇನ್ನೂ ಸಾಕಷ್ಟು ಕೊರಗಿದೆ. ಒಂದು ಬಲ್ಲ ಪಂಚಾಯಿತಿಯಲ್ಲೇ ನಮ್ಮ ವಿಜಿಲಾಪುರ ಶಾಲೆಯನ್ನ ನಾವು ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ. ಶಾಲೆ ಅಂತೂ ಬಂದಿರೋ ಶಿಕ್ಷಕರದಲ್ಲ, ರಾಜಣ್ಣ ಸರ್ದು ಅಲ್ಲ, ಲಕ್ಷ್ಮಣ್ ಸಿಂಗ್ ಸರ್ದು ಅಲ್ಲ, ಬಿಜ್ಲಾಪುರ ಮತ್ತು ಎಸ್ I Anantapur ಗ್ರಾಮಸ್ಥರದು, ನಮ್ಮ ಗ್ರಾಮದ್ದು, ನಮ್ಮ ಮಕ್ಕಳಿಗಾಗಿ ಇರ್ತಕ್ಕಂಥದ್ದು. ನಮ್ಮ ಶಾಲೆಯಲ್ಲಿ ಇವತ್ತು ಏನು ಕೋವಿಡ್ ಅಲ್ಲಿ ಸುಮಾರು ಮೂರು ವರ್ಷ ಮಕ್ಕಳು ಶಾಲೆಗೆ ಬರ್ಲಿಲ್ಲ. ಅದರ ಹೊರತಾಗಿಯೂ ಯಾವುದೇ ಖಾಸಗಿ ಶಾಲೆಗಳಿಗೆ ಕಡಿಮೆ ಇಲ್ಲದಂತಹ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ಲಿಕ್ಕೆ ನಮ್ಮ ಮುಖ್ಯೋಪಾಧ್ಯಾಯರ ಮಾರ್ಗದರ್ಶನದಲ್ಲಿ ನಾವು ಕಾಯ ವಾಚ ಮನಸ ದುಡಿತಾ ಇದ್ದೀವಿ. ಅದರೊಟ್ಟಿಗೆ ನಮ್ಮ ಎಲ್ಲ ಪೋಷಕರು, ವಿಶೇಷವಾಗಿ ರಮ್ಯಾ ಮೇಡಮ್ ಅವರು ಮತ್ತು ಹರೀಶ್ ಸರ್ ಅವರು ಸೈಗಲ್ ಫೌಂಡೇಶನ್ ಅವರು ಇದ್ದಾರೆ. ಸರ್, ನಮ್ಮ ಶಾಲೆಗೆ ಒಂದು ವರ್ಷಕ್ಕೆ ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ಅನುದಾನನೂ ಬರೋದಿಲ್ಲ. ನಮ್ಮ ಶಾಲೆಯಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರು ಮಾಡೋ ಖರ್ಚು ಅದೊಂದು ತಿಂಗಳಲ್ಲಿ ಆಗೋಗ್ಬಿಡುತ್ತೆ. ಅಷ್ಟು ನಾವು ಇದ್ ಮಾಡ್ತಾ ಇದೀವಿ. ತಮ್ಮಿಂದ ಏನು ಸಾಧ್ಯ ಇದೆ ನಮ್ಮ ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ? ನಿಜವಾಗ್ಲೂ ಕೆರೆ ನಮ್ಮ ಕೋಲಾರ ಜಿಲ್ಲೆ ಬರಪೀಡಿತ ಜಿಲ್ಲೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸೆಗಲ್ ಫೌಂಡೇಶನ್ ಅವ್ರು ಬಂದ್ಮೇಲೆ ನನ್ ಮನ್ಸಲ್ಲಿ ಒಂದು ಯೋಚನೆ ಬಂತು. ಅವಾಗಿಂದ ನಮ್ಗೆ ಅತಿವೃಷ್ಟಿ ಆಗ್ತಾ ಇದೆ. ಅದೇ ರೀತಿ ಅದೇ ರೀತಿ ತಾವುಗಳು ತಮ್ಮ ಸಂಸ್ಥೆಯಲ್ಲಿ ಸಾಧ್ಯ ಇದ್ರೆ ಅಥವಾ ತಮ್ಮಂತಹ ಎನ್ ಜಿ ಒ ಸಂಸ್ಥೆಗಳಿಂದ ನಮ್ಮ ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ. ವಿನಂತಿಯನ್ನ ಮಾಡೋದ್ರ ಜೊತೆಗೆ ನಮ್ಮ ವಿಜಿಲಾಪುರ ಗ್ರಾಮಸ್ಥರು, ನಮ್ಮ ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಸಹ ಈ ವೇದಿಕೆಯಲ್ಲಿ ಇದ್ದೀರಿ. ನಾವು ನಿಜ ಕಾಯ ವಾಚ ಮನಸ ದುಡಿತಾ ಇದೀವಿ, ಅದರಲ್ಲಿ ಎರಡು ಮಾತಿಲ್ಲ. ತಮ್ಗೆ ಸಣ್ಣ ಪುಟ್ಟ ಏನಾದ್ರು ಇದು ಅನ್ಸಿರ್ಬಹುದು, ಆದ್ರೆ ನಮಗಂತೂ ತೃಪ್ತಿ ಇದೆ, ಆತ್ಮ ತೃಪ್ತಿ ಇದೆ, ನಾವು ಕೆಲಸ ಮಾಡ್ತಿದೀವಿ ಅಂತ. ಅದ್ರ ಜೊತೆಗೆ ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯವರು ಇದ್ದಾರೆ. ತಾವೆಲ್ಲ ಸಹ ನಿಜವಾಗ್ಲೂ ನಮ್ಮ ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ ತಾವು ಕೈ ಜೋಡಿಸ್ಬೇಕು. ವಿಶೇಷವಾಗಿ ಯಾರಿಗೆಲ್ಲ ಸಾಧ್ಯ ಇದೆಯೋ, ಮೊದ್ಲು ನಮ್ಮದೇ ಸ್ವಾರ್ಥ ಇದೆ, ನಮ್ಮ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಒಂದು ಮಾದರಿ ಶಾಲೆ ಆಗ್ಬೇಕು. ಈ ಕಾರ್ಯಕ್ರಮದ ಮುಖೇನ ತಮ್ಮೆಲ್ಲರಲ್ಲಿ ಸಹ ನಾನು ವಿನಂತಿಯನ್ನ ಮಾಡ್ತೇನೆ, ತಾವೆಲ್ಲರೂ ಸಹ ನಮ್ಮೊಂದಿಗೆ ಕೈ ಜೋಡಿಸಿ ಮುಂದಿನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಒಳಗಡೆ ಈ ಶಾಲೆಯನ್ನ ಮತ್ತಷ್ಟು ಸುಧಾರಣೆ ಮಾಡೋಣ. ನಮ್ಮನ್ನ ನಂಬಿ ನಮ್ಮ ಶಾಲೆಗೆ ಬರ್ತಕ್ಕಂಥ ಪ್ರತಿ ಮಗುವಿಗೂ ಸಹ ನಾವು ನ್ಯಾಯವನ್ನ ಒದಗಿಸ್ಕೊಡೋಣ ಅಂತ ಈ ವೇದಿಕೆಯ ಮುಖೇನ ತಮ್ಮೆಲ್ಲರಲ್ಲೂ ಶಿರಬಾಗಿ ವಿನಮ್ರವಾಗಿ ನಮಿಸುತ್ತಾ ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ತಿದ್ದೀನಿ. ಜೈ ಹಿಂದ್.
ಹೆಚ್ಚಿನ ಸುದ್ದಿಗಳಿಗಾಗಿ Mulbagal times YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.